ಕಳೆದ ವಿಡಿಯೋದಲ್ಲಿ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಒಂದು ಜ್ಞಾಪನಾ ಪತ್ರ ಬಿಡುಗಡೆ ಆಗಿತ್ತು, ಅದನ್ನು ನಿಮಗೆ ನಮ್ಮ ವಿಡಿಯೋ ಮುಖಾಂತರವಾಗಿ, ಅಂದರೆ ನಮ್ಮ ಚಾನಲ್ನ ಮುಖಾಂತರವಾಗಿ ಒಂದು ವಿಡಿಯೋ ಮಾಡಿ ನಿಮಗೆ ಅದನ್ನು ಹೇಳಿದ್ದೀನಿ ನಾನು. ಈಗ ತುಂಬ ಜನ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರದ ಬಗ್ಗೆ ಒಂಚೂರು ವಿಡಿಯೋ ಮಾಡಿ ಅಂತ ಹೇಳಿದರು. ಇದೇನು ಚೇಂಜಸ್ ಇಲ್ಲ. ಲಾಸ್ಟ್ ಇಯರ್ ಕೂಡ ಇದೊಂದು ಕಾಪಿಯನ್ನು ನಾನೇ ಎಲ್ಲ ಕಡೆ ಶೇರ್ ಮಾಡಿದೆ, ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದೆ, ತೊಂದರೆ ಇಲ್ಲ. ಸೊ ಈ ವರ್ಷ 2024 ಕೂಡ ನಿಮಗೆ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ ನಾನು. ಸೊ ಹೇಗಿರುತ್ತೆ ಅಂತ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರ ನೋಡಿ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾನು. ಸೊ ಎಲ್ಲಿಂದ ಜೂನಿಂದ ಹಿಡಿದು ಆಗಸ್ಟ್ ತನಕ, ಅಂದರೆ 3 ಮಂತ್ಸ್ಗೆ ಈಗ ಸದ್ಯಕ್ಕೆ ಅಲಾಟ್ಮೆಂಟ್ ಆಗಿರುವಂಥದ್ದು ಸ್ಯಾಲ್ರಿಯನ್ನು ಪೇ ಮಾಡಲಿಕ್ಕೆ ಗೆಸ್ಟ್ ಟೀಚರ್ಸ್ಗೆ ಜೂನಿಂದ ಹಿಡಿದು ಜೂನ್, ಜುಲೈ, ಆಗಸ್ಟ್ 31 ತನಕ. ಸೊ ಹಾಜರಾತಿಯಲ್ಲಿ ಮೆನ್ಷನ್ ಮಾಡಿ ಕೊಡಬೇಕು ಅವರು. ನೋಡಿ ಹೇಳ್ತೀನಿ ನಾನು. ನೋಡಿ ಇಲ್ಲಿ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರ ಅಂತ ಇದೆ. ಇಲ್ಲಿ ಶ್ರೀ ಮತ್ತು ಶ್ರೀಮತಿ ಅಂತ ಇದೆ. ಅವರು ಜೆಂಟ್ಸ್ ಆದರೆ ಅವ್ರ ನೇಮ್ ಬರ್ಕೊಳ್ಬೇಕು, ಲೇಡೀಸ್ ಆದರೆ ಅಲ್ಲಿ ನೇಮ್ ಬರ್ಕೊಳ್ಬೇಕಾಗುತ್ತೆ. ಸೊ ಇವರು ಯಾರೋ ಒಬ್ಬರು ಹೆಸರು, ಈಗ ಶ್ರೀ ರಮೇಶ್ ರವರು ಅತಿಥಿ ಶಿಕ್ಷಕರಾಗಿ ಸರ್ಕಾರಿ LPS ಆದರೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಅಂತ ಆಗುತ್ತೆ. ಸೊ HPS ಆದರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಆಗುತ್ತೆ. ಸೊ ಆ ಊರಿನ ಹೆಸರು ಬರ್ಕೊಳ್ಬೇಕು ಈಗ ಯಾವ ಊರು ಅಂತ. ಸೊ ಅದನ್ನು ನಾವು ಇಲ್ಲಿ ಫಿಲ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿದೆಯಲ್ಲ ನೋಡಿ, ನೀವು ಜಾಯ್ನ್ ಆದಂಥ ಡೇಟನ್ನು ಇಲ್ಲಿ ಬರ್ಕೋಬೇಕು. ಫಾರ್ ಎಕ್ಸಾಂಪಲ್ ಜೂನ್ 5ರಿಂದ ಅಂತ ಇಲ್ಲಿ ಬರೆದುಬಿಟ್ಟು ದಿನಾಂಕ ಆಗಸ್ಟ್ 31ರವರೆಗೂ ಕರ್ತವ್ಯ ನಿರ್ವಹಿಸಿದ್ದಾರೆ ಎಂದು ದೃಢೀಕರಿಸಿದೆ. ಇದನ್ನು ಯಾರು ದೃಢೀಕರಿಸಬೇಕು ಅಂದರೆ ಆಯಾ ಶಾಲೆಯ ಮುಖ್ಯ ಶಿಕ್ಷಕರು ದೃಢೀಕರಿಸಬೇಕಾಗುತ್ತೆ. ಆಮೇಲೆ ಇಲ್ಲೊಂದು ಹೇಳಿದ್ದಾರೆ, ಸದರಿ ಅವಧಿಯಲ್ಲಿ ರಜೆ ಪಡೆದ ದಿನಾಂಕಗಳು. ಯೂಶಲಿ ಎಲ್ಲರದು ನಿಲ್ಲಂತ ಇರುತ್ತೆ. ತುಂಬ ಜನ I think ಕೆಲವೊಂದು ಮೀಟಿಂಗ್ಸಲ್ಲೆಲ್ಲ ಹೇಳಿದ್ದಾರೆ ನಮಗೇನೆ, ನಾವು ಅಟೆಂಡ್ ಮಾಡಿದ್ದೀವಿ. ಅಲ್ಲಿ ಗೆಸ್ಟ್ ಟೀಚರ್ಸ್ಗೆ ಕೊಡೋ ಸ್ಯಾಲ್ರಿನೇ ಕಡಿಮೆ ಇರುತ್ತೆ, ಅಬ್ಸೆಂಟಲ್ಲಿ ಹಾಕೋದು ಬೇಡ ಅಂತ ಅವ್ರು ಡೈರೆಕ್ಷನ್ಸ್ ಪಾಸ್ ಮಾಡಿರ್ತಾರೆ. ಅದು ನನ್ನ ಗಮನಕ್ಕೂ ಬಂದಿದೆ ನಾನು. ಹಾಗಾಗಿ ತುಂಬ ಕಡೆ ಎಲ್ಲ ಆ ಥರ ಏನು ಅಬ್ಸೆಂಟೀಸ್ ತೋರಲ್ಲ. ಅಲ್ಲಿ ಎಲ್ಲೋ ತುಂಬ ರೇರ್ ಕೇಸಲ್ಲಿ ತೋರಿಸ್ತಾರೆ, ಅದು ಗೊತ್ತಿಲ್ಲ ಅದು ನನಗೆ. ಅದು ಕೆಲವರೆಲ್ಲ ಹಂಗಿರ್ತಾರೆ, ಅದೇನೂ ಮಾಡಲಿಕ್ಕಾಗಲ್ಲ. ಅಂದರೆ ಶಾಲೆಗೆ ಪ್ರತಿಯೊಬ್ಬರು ಕಾಂಟ್ರಿಬ್ಯೂಷನ್ ಮಾಡಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶ ಇದ್ದರೆ ಅದು ಮುಖ್ಯ ಶಿಕ್ಷಕರ ಗಮನಕ್ಕೆ ಬಂತು ಅಂದರೆ ಅದು ಖಂಡಿತವಾಗ್ಲೂ ಎಲ್ಲವೂ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ, ಸಪೋರ್ಟಿವ್ ಆಗಿರುತ್ತೆ. ಎರಡೂ ಕಡೆಯಿಂದ ಸಪೋರ್ಟಿವ್ ಚೆನ್ನಾಗಿದ್ದರೆ ಒಂದು ಶಾಲೆ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯತೆಗಳು ತುಂಬ ಇರುತ್ತೆ. ಅದು ಆ ಹಿನ್ನೆಲೆಯಲ್ಲಿ ಯಾರೂ ಕೂಡ ಅಬ್ಸೆಂಟಿ ತೋರಿಸಲ್ಲ ಇಲ್ಲಿ. ಬಹುತೇಕ ನನಗೆ ಗೊತ್ತಿರೋಂಗೆ ಸುಮಾರು 80 ಭಾಗ ಅಲ್ಲಿ ನಿಲ್ಲ ಅಂತಲೇ ತೋರಿಸ್ತಾರೆ, ಯಾವುದೇ ರಜೆಯನ್ನು ಅಲ್ಲಿ ಮೆನ್ಷನ್ ಮಾಡಲ್ಲ. ನೋಡಿ ಇಲ್ಲಿ ಹೇಳಿದ್ದಾರೆ, ಆಗಸ್ಟ್ 2024ರ ಮಾಹೆಯವರೆಗೆ ಶಾಲಾ ಕರ್ತವ್ಯದ ದಿನಗಳಲ್ಲಿ ರಜೆ ಪಡೆದಿದ್ದಲ್ಲಿ ದಿನಾಂಕಗಳನ್ನು ನಮೂದಿಸುವುದು. ಅಂದರೆ ಈಗ ಸ್ಕೂಲ್ ಡೇಸ್ ಇದ್ದಂಥ ಟೈಮಲ್ಲಿ ಶಾಲಾ ಕರ್ತವ್ಯ ದಿನಗಳು ಅಂಥ ಟೈಮಲ್ಲಿ ರಜೆ ಹಾಕಿದರೆ ಅದನ್ನು ಮೆನ್ಷನ್ ಮಾಡಿ ಅಂತ ಹೇಳಿದರೆ, ನಾನು ಆವಾಗಲೇ ಹೇಳಿದ್ನಲ್ಲ, ಆ ರೀತಿ ಯಾರೂ ಮೆನ್ಷನ್ ಮಾಡಲ್ಲ, ಮಾಡಲೂಬಾರ್ದು. ಪಡೆಯದೇ ಇದ್ದಲ್ಲಿ ಯಾವುದೇ ರಜೆಯನ್ನು ಪಡೆದಿರುವುದೆಂದು ದೃಢೀಕರಿಸಿದೆ. ಇಲ್ಲಿ ಹೆಂಗೆ ಅಂದರೆ, ಸೊ HM sir ಮತ್ತು ಹೆಡ್ ಮಿಸ್ಟ್ರೆಸ್ ಅಂಡರ್ಸ್ಟ್ಯಾಂಡಿಂಗಲ್ಲಿ it is very important ಅಲ್ವಾ? ಯಾಕಂದರೆ ನಾವು ಮಾಡ್ತಕ್ಕಂಥ ಕಾಂಟ್ರಿಬ್ಯೂಷನ್ಸು, ನಾವು ತಗೊಳ್ಳೋ ರಿಸ್ಕು ಶಾಲೆಗಳಿಗೆ ಅದೆಲ್ಲ ಅವ್ರು ಕಣ್ಮುಂದೆ ನೋಡ್ತಾ ಇರ್ತಾರೆ. ಅವರು ಹಂಗೆ ಸಪೋರ್ಟಿವ್ ಆಗಿದ್ದಾಗ ನಾವು ಹಾಗೆ ಸಪೋರ್ಟಿವ್ ಆಗಿ ಇರಬೇಕಾಗತ್ತೆ. ಸೊ ಹಂಗಿದ್ದಾಗ ಯಾವುದೇ ಕಾರಣಕ್ಕೂ ಸ್ಕೂಲ್ ಡೇಸಲ್ಲೂ ಒಂದಷ್ಟು ರಿಸ್ಕಿ ಆಗಿ ಅಥವಾ ಕೆಲವು ಟೈಮ್ಗಳಲ್ಲಿ ಪರ್ಮಿಷನ್ಸ್ ಬೇಕು ಅಂತಂದಾಗ ಅವರು I think approval pass ಮಾಡ್ತಾರೆ, ಪರ್ಮಿಷನ್ ಗ್ರ್ಯಾಂಟ್ ಮಾಡ್ತಾರೆ. ಅಂಥ ಟೈಮಲ್ಲಿ ಕೆಲವು ಶಾಲೆಗಳಲ್ಲಿ ಲಿಬ್ರಲ್ ಆಗಿರ್ತಾರೆ, ಏಕೆಂದರೆ ನಾವು ಅದನ್ನೆಲ್ಲ ಕೇಳಿದ್ದೀವಿ ನಾವು. ಹಾಗಾಗಿ ಆ ಥರದ ಯಾವುದೇ ಸಮಸ್ಯೆಗಳು ಉದ್ಭವ ಆಗಲ್ಲ. ಇಲ್ಲಿ ಅಬ್ಸೆಂಟ್ ಡೇಸನ್ನು ತೋರಿಸೋದು ತುಂಬ ಕಡಿಮೆ ಇದೆ. ಕೆಲವು ಕಡೆ ಗೊತ್ತಿಲ್ಲ ನನಗೆ ಲಾಸ್ಟ್ ಇಯರ್ ಮಾಡಿದಾಗ ಹೇಳಿದರು, ಕೆಲವು ಕಡೆ ಅಬ್ಸೆಂಟ್ ತೋರಿಸ್ತಾರೆ ಸರ್, ಇಲ್ಲಿ ಬೇಕು ಅಂತಲೇ ಹಾಕ್ತಾರೆ, ಹೀಗೆಲ್ಲ ಇದೆ, ಅದು ನಮಗೆ ಗೊತ್ತಿಲ್ಲ ಯಾಕೆ ಅಂತ. ಬಟ್ ಎನಿಯೋ ಸೊ ನೋಡಿ ಹೇಳಿದ್ನಲ್ಲ ಈಗ ಅಷ್ಟೇ, ಈಗ ಜೂನಿಂದ ಹಿಡಿದು ಆಗಸ್ಟ್ 31 ತನಕ ನಿಮ್ಮ ಅಟೆಂಡೆನ್ಸ್ ಡೇಸನ್ನು ಇಲ್ಲಿ ಮೆನ್ಷನ್ ಮಾಡಿ ಹಾಕಬೇಕು. ಇದೊಂದು ಹಾಜರಾತಿ ಪ್ರಮಾಣ ಪತ್ರವನ್ನು ನಾನು ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ, ನೀವು ಬೇಕಾದರೆ ಅಲ್ಲೂ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತೊಗೊಂಡು HMಸ್ಗೆ ಕೊಡ್ಬೋದು. ಆಲ್ರೆಡಿ ಈಗ ಎಲ್ಲ ಗ್ರೂಪ್ಸ್ಗೆಲ್ಲ ಶೇರ್ ಆಗಿರುತ್ತೆ, ಜ್ಞಾಪನಾ ಪತ್ರ ಆಗಿರಲಿ ಅಥವಾ ಇದೊಂದು PDF copy ಆಗಲಿ ಎಲ್ಲಕ್ಕೂ ಶೇರ್ ಆಗಿರುತ್ತೆ. ಬೇಕು ಅಂದರೆ ತೊಂದರೆ ಇಲ್ಲ, ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ, ಅಲ್ಲೂ ಕೂಡ ನೀವು ಅದನ್ನು ಪ್ರಿಂಟ್ ತೊಗೊಂಡು ಇಟ್ಕೊಳ್ಬೋದು ಬೇಕಾದ್ರೆ, ಆಯಿತಾ. ಸೊ ಇದು ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರ 2024 ಪ್ರೆಸೆಂಟ್ ಇಯರ್ದು. ಧನ್ಯವಾದ. ಸೊ ಕೇಳಿದ್ರೆ ವಿಡಿಯೋ ಮಾಡಿ ಅಂತ ಮಾಡಿದ್ದೀನಿ. Thank you so much.